ಥೋ ನಿನ್ನೆ ಹೆರದು.
ಒನ್ ಮೋರ್ ಶಾಕ್ ತಗೋ ಒಂದ್ಸಲ. ಹಾ, ಅಲ್ಲಿಂದ
ಹಾಂ, ಥೋ ಹೆರದವ. ನಾನು ತಡಿಪ, ಏನೋ ನೆನಪ ಅರ್ಧ ಆಗಲ್ಲ, ಎಷ್ಟು ಚಂದ ಹೇಳಿದ್ನ.
ಯಾರಿಗೆ ಹೇಳ, ನಾಲ್ಕು ಮಂದಿ ಕುಂತಿರ್ರಿ ಗೊತ್ತಾ?
ಆಕ್ಷನ್.
ಸಿಕ್ಕಿಲ್ಲ ಅಂದೆ, ನಿಮ್ಮ ಬ್ರ್ಯಾಂಡ್ ಸಿಕ್ಕಿಲ್ಲ ಅಂದೆ. ಅದಕ್ಕಿಂತ
ಮಾಡಪ್ಪ.
ಸಿಕ್ಕಿಲ್ಲ ಅಲ್ಲ, ಸಿಕ್ಕಿಲ್ಲ ಅಂದೆ, ಸಿಕ್ಕಿಲ್ಲ ಅಲ್ಲ ಅಂದೆ ನಾನು. ಸಿಕ್ಕಿಲ್ಲ, ಇಲ್ಲ ಕೇಳಲ್ಲ, ಕರೆಕ್ಟ್ ಹೇಳ ನೋಡಿ.
ಏ ಕರೆಕ್ಟ್ ಹೇಳಿದ್ಮೇಲೆ
ಅವಂಗೆ
ಎದೆ ಹೊಡ್ಕೊಂಡು ಸತ್ ಗಿತ್ತಿರ್ಲಿ, ಎಣ್ಣೆಗ ಜೀವ ಇಟ್ಟರ್ಗತೆ ಮಾಡಾಕ್ತಿರಲ್ಲ.
ನೀ ಮಾಸ್ತರ್ ಆದ್ಮೇಲೆ ಕುಡಿಯೋದು ಬಿಟ್ಟು ಅಂದ್ರೆ ನಿನ್ನ ಕರ್ತವ್ಯ ಪ್ರಜ್ಞೆ ಥೋ ಕಟ್ಟ. ಮಾಸ್ತರ, ನಿನ್ನ ಕೆಲಸ ಸಿಕ್ಕಿದ ಕರೆಕ್ಟ್ ಕೆಲಸ ಮಾಸ್ ಕುಡಿಯೋದು ಬಿಟ್ಟು ಅಂದ.
ಮಾಸ್ತರ್ ಮಾಸ್ತರ್ ಆದ್ಮೇಲೆ ನೀ ಕುಡಿಯೋದು ಬಿಟ್ಟಿ ಅಂದ್ರೆ ನಿನ್ನ ಕರ್ತವ್ಯ ಪ್ರಜ್ಞೆ ಮೆಚ್ಚಬೇಕು ಬಿಡ್ಲೆ ಮಾಸ್ತರ. ಹೌದಿಲ್ಲ?
ಸರಿ, ಇನ್ನೊಂದು ಸ್ವಲ್ಪ
ಹ್ಯಾಟ್ಸ್ ಆಫ್ ನಿನಗೆ.
ಲೇ ಅಣ್ಣಪ್ಪ, ಅವನಂದ್ರೆ ಏನಂತ ತಿಳ್ಕೊಂತಿಲ್ಲ ನೀವು? ಹಾಂ, ಅವನ ವೃತ್ತಿ ಧರ್ಮಕ್ಕೆ ನ್ಯಾಯ ಸಲ್ಲಿಸ್ತಾನಲ್ಲ, ಗ್ರೇಟ್ ಅಲ್ಲಿ ಅವ. ಹಾಂ, ಅವ ಕಂಡೋರ್ ಮಕ್ಕಳಿಗೆ ಬುದ್ಧಿ ಹೇಳಕ್ ಹೋಗ್ತಾನ. ಅವನ ಏನಾರ ಹೇಳ್ತಿನ ವ್ಯವಹಾರ ಮಾಡಿದ್ರೆ ಏನು? ಹಾಂ, ಬಿಡು, ಬೇರೆದವ್ರು ಬಿಡಲಿ, ನಾವು ಅದು ನೋಡ್ಲಿ ಅವಂಗ. ಹಾಂ, ಅವನ ಮುಂದೆ
ಆಕ್ಷನ್
ಬಿಕ್ಕಿ ನನ್ನ ಮಕ್ಕಳ ನಿಷೇಧಾಗಿನ ಮಾತು ಕಿಶೆದಾಗ ಇರಂಗಿಲ್ಲ, ಒಂದು ದುಡಿಯೋದಿಲ್ಲ, ಸ್ವಾದಿಲ್ಲ, ಸೊನ್ನಿಲ್ಲ, ಬರೀ ಕುಡ್ಕಂತ ಮಂದಿ ಜೀವನ ಹಾಳು ಮಾಡ್ಕೊಂತ ಹೋದ್ರು ನನ್ನ ಮಕ್ಕಳೇ. ಕುಡ್ಯಾಕ ಸಿಕ್ತನ್ನತ್ಲೆ ನಾವು ಹಿಂಗೆ ಇವ್ ಹಿಂಗೆ, ಅವ್ನ ಕಾಲು ಹಿಡ್ದೆ ಇವ್ನ ಕಾಲು ಹಿಡ್ದೆ ಇವ ಮಾಡ್ಕೊಂತ ಹೊಂಟವು ನನ್ನ ಮಕ್ಕಳು. ಒಂದು ದುಡಿದು ಒಂದು ಏನರ ಮಾಡ್ಬೇಕು ಅನ್ನಂಗಿಲ್ಲ. ಪುಕ್ಸೆಟ್ಟಿಲಿಂದ ಕುಡಿಯೋದು, ಪುಕ್ಸೆಟ್ಟಿಂದ ಯಾವಂದ್ರೆ ಬುದ್ಧಿವಾದ ಹೇಳೋದು. ಇವು ಬಿಟ್ಟು ಬೇರೆ ನನ್ನ ಮಕ್ಕಳಿಗೆ ಏನೇನೋ ಗೊತ್ತಾವ. ಆಯ್ತು ತಗೋರ ಅಣ್ಣ,
ಆಕ್ಷನ್.
ನಿಮಗೆಲ್ಲ ಅಲ್ಲಿಗೆ ಹೊಡೆಯೋದು ನಾನಲ್ಲಿ ಅಲ್ಲಿ ಕಿಸ್.
ಆ ಆ ಆ
ಡಿವಿಲ್ ಡಿವಿಲ್.
ಇಲ್ಲ ಅಂತ
ಇಲ್ಲೇನೋ ಗುಮ್ಮಟಿ ಬಂದೈತಲ್ಲ ಯಪ್ಪ,
ಅವ್ರು ನೋಡ್ಕೊಂಡಾಗ ನಾನು ನೋಡ್ಬೇಡ ಕ್ಯಾಮ್ರಾ.
ಬರ್ರಿ, ಓಡಿ ಬಂದ್ಬಿಡಕ್ ಜನ.
ಹನುಮಂತು ವಿನಾಯಕ ಶಾಖ.
ಶಾಕ್ ಗಾಬರಿ ಅಯ್ಯಪ್ಪ.
ಹಾಂ,
ಹ್ಞೂ
ಟನ್ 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 ಟನ್.
Bring it on, baby.
Vinayaka ಎಲ್ಲಿ ನೋಡಕತ್ತಿ ನೀನು?
ಹಾಂ, ನಾ ಎಲ್ಲ ನೋಡ್ಕೊಂಡು ಈ ಕಡೆ.
ಎಲ್ಲಿ ನೋಡಕತ್ತಿ? ಸ್ವಿಚ್ ಬೋರ್ಡ ನೋಡ.
ಸ್ವಿಚ್ ಬೋರ್ಡ್, ಈ ಸ್ವಿಚ್ ಬೋರ್ಡ್,
ಇಲ್ಲ ಕ್ಯಾಮ್ರಾ ನೋಡ್ತೀನಿ.
ಈ ಸ್ವಿಚ್ ಬೋರ್ಡ್ ನೋಡಕ್ ಹೊಂಟಾನ. ಕದ ನೋಡ್ರ ಮರ, ಕದದ ಕಡೆ.
ವಿನಾಯಕ ವಿನಾಯಕ ಬಂದ್ ನೋಡ. ಶಾಕ್ ಎಲ್ಲಾರ ಸಂತು ಶಾಕ್.
Bring it on, baby.
ಡೋರ್ ಕಡೆ ಡ್ಯಾನ್ಸ್ ಮಾಡ್ರಿ.